ಅರೆ, ಕೀಗ ಮಂಜಿಂದು ಅಣ್ಣ, ಆಯ್ತು, ನಿಮ್ದಿಗೆ ಹಿಡಿದು ಬಿಡಿ, ನಮ್ದಿಗೆ ದೇಕ. ಹಾ, ಹಂಗೆ ದೇಕ್ಕೊಂಡಿರ್ಬೇಕು. ಅಲ್ಲ ಅಲ್ಲ ಅಲ್ಲ, ಥೋ, ಇವನ್ ಭಾಷೆನೆ ಬರ್ತೈತಲ್ಲ, ನನ್ನ ನೋಡ್ಕೊಂಡಿರ್ಬೇಕು. ಹಾ, ಸೌಂಡ್ ಮಾಡ್ಬೇಡ, ನಾವ್ ಹಿಡ್ಕೊಂತೀವಿ. ನೋಡ್ಕ, ಇನ್ನೊಂದ್ಸತಿನ ನೀನ್ ಹಿಡಿವಂತೆ. ಲೋ, ನೀನ್ ಕೇಳಿಸ್ಕೊಳಲೋ ಲೋಕಿ, ಹೆಂಗ್ ಹಿಡಿಬೇಕು ಗೊತ್ತಾ? ನೀನು ಆ ಕಡೆಗಿಂದ ಮುಂದಾಸಿ ಬಾ, ನಿಧಾನಕ್ಕೆ ನಡ್ಕೊಂಬ, ಗಾಬರಿ ಮಾಡ್ಬೇಡ, ಹೊಡೆಯಕ್ಕೈತೆ. ಹಾ, ನಿಧಾನಕ್ಕೆ ಹಂಗಾಸಿ ಬಾ, ನಾನ್ ಹಿಂದ್ಗಡೆಗೆ ಕೂತ್ಕೊಂಡಿರ್ತೀನಿ. ನನ್ ಮಗ್ಳಿಗನ ನಿಧಾನಕ್ಕೆ ನಡ್ಕೊಂಬರ್ಲಿ, ಅದನ್ನು ಹಂಗೆ ಗುಬ್ರ ಹಾಕೊಂಡು ಹಿಡ್ಕೊಂಬಿಡೋಣ. ಹಾ, ಹೆಂಗೈತೆ ಐಡಿಯಾ? ಏ, ನೀನ್ ಐಡಿಯಾ ಮಾಡಿದ್ರೆ ಬಿಡ ಮಂಜ, ಆಗೋತಿನ್ನ. ಹಾ, ಎಂತ ಮನೆಯಾಳ ಐಡಿಯಾಗಳು ನಿನ್ನವು. ನಡಿ ನಡಿ, ಆತು, ನಿನ್ನ ಐಡಿಯಾ ಅಂದ್ಮೇಲೆ ಸೂಪರ್ ಆಗಿ ಇರ್ತೈತೆ, ನಡಿ ನಡಿ. ಈ ನನ್ ಮಗ ವಾಗ್ಳಿನೋ ಉಗ್ಳಿನೋ ಗೊತ್ತಾಗ್ಲಿಲ್ವಲ್ಲ. ಏ, ವಾಗ್ಳಿತ್ತು ಕಣ ಎಲ್ಲೋ ಮಂಜ, ಏನ್ ಮಾತಾಡ್ತಲ್ಲ ನಿನ್ನ ನಾನು ಉಗ್ಳಕ್ಕಾಕೈತೆ ಏನಲ್ಲ? <laughs> ಅದು ನಿಜಾನೇ ಅನ್ನು. ಹಾ, ಇಷ್ಟನ ಐತಲ್ಲ ಬಾಯ ಸುದ್ದಿಕ. ಅಯ್ಯ, ನೀನ್ ಬಾಯುತ್ತಿಕ್ ಧೂಳಯ್ಯ, ನೋಡಲ್ಲಿ ಕೋಳಿ ಹೋಗ್ಕಾಯ್ತ ಆ ಕಡೆಗೆ, ನೀನ್ ಇಲ್ಲೇನ ಹಿ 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 ಅನ್ಕೊಂಡ್ ಕೂಕ, ಆಮೇಕಿಂದ ನಾವು ಹೋಗಿ ಬೈಲರ್ ಕೋಳಿ ಹಿಡ್ಕೊಂಬರ್ಬೇಕಾಕೈತಿ. ಹಾ, ಎಲೆ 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 ಎಲೆ, ಹಂಗ್ ಮಾತ್ರ ಆಗ್ಬಾರ್ದು ಕಣಪ್ಪ. ನನಗ್ ಮ್ಯಾಲ್ ಬೇಕಾರೆ ಆಮೇಕಿಂದ ಭಯ ಪಡಿವಂತೆ. ಫಸ್ಟ್ ಕೋಳಿ ಗೊಬ್ಬರ ಹಾಕ್ಯಂಬಂದ್ ನಡೀರೋ. ಇದ್ಯಾವ್ದಲ್ಲ ಇದು ಮೂರು ಬಿಟ್ಟಿದ್ ಕೋಳಿ? ನಾನು ಹತ್ತತ್ರಕ್ಕೆ ಹೋಗೋಗನ ಇನ್ನು ಮುಂದ್ ಮುಂದ್ಕೆ ಹೋಗೈತೆ. ಇದಕ್ಕೆ ಹೇಳ್ಕೊಟ್ಟಿಲ್ವೇನಪ್ಪ ಜನಗಳ ತಕ ಹೆಂಗಿರ್ಬೇಕು ಅನ್ನೋದ್ನ? ಇಲ್ಲ ಕಣ, ನೀನು ಹೋಗ್ತಿದ್ರೆ ಬಾ ಬಾ, ನನ್ ಕುಯ್ಯಿ ಹಿಡ್ಕ, ನನ್ ಕುಯ್ದು ಮಸಾಲೆ ಹಾಕು ಅಂತ ಹತ್ರಕ್ ಕೂತೈತಿ. ಹೇಳದ್ ನೋಡೋನು ಬೇಡಲ್ಲ. ಸರಿ ಆತ್ ಬಾ, ನೀನ್ ಹಿಂದ್ಗಡೆಕ್ ಹೋಗು, ನಾನು ಮುಂದ್ಗಡೆಗೆ ಹಿಂಗೆ ಮನಿಕೊಂಡು ಈ ಇದ್ರಾಗೆ ಎಂತದಪ್ಪ, ಯುದ್ಧ ಭೂಮಿಗೆಲ್ಲ ಸೈನಿಕರು ಮನಿಕೆಂಡ್ ಶೂಟ್ ಮಾಡ್ತಿರ್ತಾರಲ್ಲ, ಹಂಗೆ ಮನಿಕೆಂಡ್ ಗೊಬ್ಬರ ಹಾಕ್ಬಿಡೋಣ. ಬಾ ಬಾ, ಹೋಗು ಹಿಂದ್ಕೆ. ಒಂದು ಕೋಳಿ ಹಿಡಿಯಕ್ಕೆ ಇವನು ಯುದ್ಧ ಭೂಮಿ ತಕ ಹೋದ. ಇದು ಕೋಳಿ ಹಿಡಿಯೋದು ಅಂದ್ರೆ ಸುಮ್ಮನೆ ಅನ್ಕೊಂಡಿದ್ದೇನಲ್ಲ ಲೋಕಿ. ಏ, ನಿನ್ನ ಪ್ಯಾಟೆ ಪ್ಯಾಟೆ ಅದು. ಹೋಗ್ ಹೋಗ್, ನಿಂಗ್ ಗೊತ್ತಾಗಲ್ಲ ಅನ್ನೋದು ಅದಕ್ಕೇನೆ. ನಾನು ಹಿಡಿತೀನಿ, ಹೆಂಗ್ ಹಿಡಿತೀನಿ ಅನ್ನೋದ್ ನೋಡಿದಂತೆ. ನೀನ್ ಹೋಗಿ ಹಿಂದಕ್ಕೆ ನಿಧಾನಕ್ಕೆ ಅದ್ರ ಹತ್ರ ಹತ್ರಕ್ಕೆ ಹೋಗು, ನಾನ್ ಮುಂದ್ಗಡೆ ಮನಿಕೊಂಡಿರ್ತೀನಿ, ಅದ್ ನನ್ ತಕ್ ಬರ್ತಾ ಇರ್ತದೆ. ಹಂಗೆ ಹಂಗೆ ಕುತ್ತಿಗೆ ಹಿಡ್ಕೊಂಡು ಹಂಗೆ ಇಸಿಕೊಂಡ್ಬಿಡ್ತೀನಿ, ಹೋಗು.
ಅರೇ ಮಂಜಿಂದು ಅಣ್ಣ, ಮಂಜಿಂದು ಅಣ್ಣ. ಏ ಪಾಸ, ಮುಚ್ಚೋ ಬಾಯಿ ನಾಯಿ. ಏನೋ ನಿಂದು ಈ ಟೈಮಾಗೆ ನಿಂದು? ಜೋರ ಮಾತಾಡಿದ್ರೆ ಕೋಳಿ ಓಡಾಡ್ತಿತ್ ಕಣಲ್ಲ. ನಿಂಗೆ ಹಂಗ್ ಗೊತ್ತಾಗಲ್ಲ ಕಣಲ್ಲ ಪಾಸ. ಅರೆ ಕ್ಯಾ ಮಾಡದಿ ಮಂದಿಂದು ಅಣ್ಣ, ನಮ್ದಿಗೆ ಡೌಟ್ಗೆ ಬಂದ್ಬಿಡ್ತು. ಥೂ, ನನ್ ಮಗನೇ, ನಿನಗೆ TTP ಅಂತ ಹೆಸರಿಗೆ ಒಳ್ಳೆ ಕೆಲಸ ಮಾಡಿದೀನಿ. ಬರೇ ತಲೆ ತಿಮ್ಮ ಕ್ವಶನ್ಗಳೇ ಬರ್ತಾವ ನಿಂಗೆ. ಒಳ್ಳೆ ಸರಿಯಾದ ಟೈಮ್ನಾಗೇನ ಡೌಟ್ ಬರ್ತಾವ ನಿಂಗೆ. ಯಾತದ ನಿಂದು ಲೈ? ಅರೆ ಮಂದಿಂದು ಅಣ್ಣ, ಅರೆ ಈ ಮುರ್ಗಾಗೆ ಹಿಡ್ಕೊಂಡ್ಬಿಟ್ಟೈತೆ ಇಲ್ಲ ನಿಮ್ದು? ಹಿಡ್ಕೊಂಡ್ಬಿಟ್ಟಿ ಮನೆಗೆ ತಕ್ಕಂಡಿ ಹೋಗ್ಬಿಟ್ಟಿ ಸಾರ್ಗೆ ಮಾಡ್ತೀರಾ ಇಲ್ಲ ರೋಸ್ಟ್ಗೆ ಮಾಡ್ತೀರಾ? ಇವನಿಗೆ ಏನ್ ಮಾಡ್ಬೇಕು ಹೇಳ್ರಿ ನೀವೇನ? ಇನ್ನ ಕೋಳಿ ಹಿಡ್ದೇ ಇಲ್ಲ, ಆಲೇನ ರೋಸ್ಟ್ ಮಾಡ್ತೀರಾ ಸಾರ್ ಮಾಡ್ತೀರಾ ಅಂತಾನ ಸೋನ್ಗೊಳಿತಾನ್ ಸೋನ್ಗ. ಲೇ ಪಾಯಸ, ರೋಸ್ಟ್ ಮಾಡ್ಬೇಕು ಸಾರ್ ಮಾಡ್ಬೇಕು ಅನ್ನೋದ್ಕಿಂತ ಮುಂದಾಗಿ ಕೋಳಿ ಹಿಡ್ಕೋಬೇಕು ಕಣೋ. ಇನ್ನ ನಿನ್ ಮುಷ್ಣಿ ಕೊಯ್ದ್ಬಿಟ್ಟು ಮಾಡ್ತಾರೆ ರೋಸ್ಟ. ಫಸ್ಟ್ ಕೋಳಿ ಹಿಡ್ಕೊಬೇಕು. ಎಂತದ ರೂಲ್ ನಂಬರ್ 1, ಫಸ್ಟ್ ಕೋಳಿಯನ್ನು ಹಿಡಿದುಕೊಳ್ಳಬೇಕು. ಸರಿಯಾಗಿ ನೋಡ್ಕ. ಇದು ನೋಡ್ಕೊಂಬಿಟ್ಟು ನಾನು ಹೆಂಗ್ ಹಿಡಿತೀನಿ ಎಂಬುದನ್ನ ನೀಟಾಗಿ ಗಮನ ಇಕ್ಕಿ ನೋಡ್ಕ. ನೆಕ್ಸ್ಟ್ ಏನ ನೀನ್ ಹಿಡಿಬೇಕಾದ್ರೆ ಹಂಗೆ ಹಿಡ್ಕೊಂಬಿ ಅಂತೆ ಹೆಂಗ? ಹಾ, ಐತೆ ಐತೆ ಮುಂದಿನ ಹಣ್ಣ ನಮ್ದಿಗೆ ನೋಡ್ಕೊಂಡ್ಬಿಡ್ತಾವ್. ಲೇ ಕೋಳಿ ಹುಂಜ ನನ್ನ ಮಗನೇ, ಬತ್ತೀಯ ಇಲ್ಲ ನನ್ ಮಂತಕ್ ಹೋಗ್ಲ ಹೇಳ. ಆಗಳ ನಮ್ ಗೊಣ್ಣೆ ಕುರಿ ಇಂಥ ತಕ ಚೆನ್ನಾಗಿದ್ದ, ಈಗ ಜೋರ್ ಬಂತೆಲ್ಲ ಮೈ ಮೇಲೆ. ಏ ತಡ್ಕೊಳಲು, ಇವನಿಗೆ ಬರೋ ಡೌಟ್ ಒಂದೊಂದೇ ಎಲ್ಲ ಬಗೆಹರಿಸ್ ಬರ್ಬೇಕು ತಾನೆ. ತಡ್ಕೊಳಲ್ಲ ಅಂದ್ರ ಒಟ್ಟ ಬಂದೆ. ಓ, ಇವನ್ ಯಾಕೋ ಮಾಕ ಎಲ್ಲ ಊರ್ಗಟ್ಕೊಂತ ನಂಗೆ. ಏ ಅದ್ ನೋಡ್ರಿ ಮುಂದ್ ಮುಂದ್ ಹೋಗ್ತಾನೆ ಐತೆ. ಇವ್ ನೋಡಿರಲ್ಲಿ ಭಾಷಣ ಹೊಡ್ಕೊಂಡ್ ಕುಂತವನ ಅವ್ನ್ ಪಾಸಿಂತವ. ಏ ಪಾಸ, ನಿಂಗೆ ಬಂದ್ರೆ ಈಗ ನಾನು ಅಲ್ಲಿಗೆ ಏರಿಸಿ ಬಿಡ್ತೀನಿ. ಚಿಕ್ಕ ಮುಚ್ಕೊಂಡ್ ನಿಂತ್ಕೊಳ್ಳಲ್ಲ ಅಂದ್ರ ಒಟ್ಟ ಕೋಳಿ ಹಿಡಿಯ ತಕನ ಆಮೇಲಿಂದ ಕೊಟ್ಟು ಬಿಡ್ತೀನಿ. ನೀನೇನ ರೋಸ್ಟ ಇಲ್ಲ ವೇಸ್ಟ್ ಯಾತದನ್ನ ಮಾಡಿವಂತೆ. ಅಗಳ ಅಗಳ ಅಗಳ, ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಹೋದಂಗ್ ಹೋಗ್ತಾವನೆ. ಲೋ ಪಾಸ, ಅವ್ನ್ ಫಸ್ಟೇ ಸಿಟ್ನಾಗವ್ನಿ, ನೀನೇನು ಮಾತಾಡ್ಬೇಡ, ಸುಮ್ಕಿರೋ. ಏನನ ಅವನಿಗೆ ರೈಜಾದ್ರೆ ಬಂದು ಕಡಿತ ನಿನ್ನ. ಬಂದೆ ಬಂದೆ ಕಣ ಲೋಕಿ, ಅಲ್ಲಿ ಹೋಗಿ ಮನೆ ಕೆಮ್ತೀನಿ, ತಡ್ಕ ತಡ್ಕ. ಜೈ ಆಂಜನೇಯ. ಬತ್ತೈತೆ ಬತ್ತೈತೆ, ಹಂಗೆ ಹಂಗೆ ಒಂಚೂರ ಮುಂದಕ್ಕೆ ಕಳ್ಸೋ ಇನ್ನ ಲೋಕಿ. ಸುಮ್ಕಿರಲ್ಲ, ಮಾತಾಡ್ಬೇಡ. ನೀನ್ ಮಾತಾಡೋದ್ ನೋಡಿರೋದು ಓಡಾಕೈತ್ ಬ್ಯಾರೆ ಕಡಿಕೆ. ತಿಗೋ ಮುಚ್ಕೊಂಡ್ ಮಣಿಗೆ ಮತ್ಕೋತ ನನ್ ಮಗನೇ. ನನ್ ಮಗನೇ ಗೊಣ್ಣೆ ಸುರ್ಕ, ಯೋಸ್ ಮಾತಾಡ್ತಿದ್ದ ಬೆಳಗ್ಗಿಂದ ಯೋಸ್ ಸತಿ ಬೈದಿದ್ದ. ಕೋಳಿ ಹಿಡ್ಕೊಂತೀನಿ ತಡಿ ಫಸ್ಟ್, ಆಮೇಕಿಂದ ಅದ್ರ ಉಗ್ರಿಂದ ನಮ್ಮ ಮಕ ಪಕ ಎಲ್ಲ ಪರ್ಚಿಸ್ತೀನಿ ನನ್ ಮಗನೇ.
ಮುಂದ್ಕೋಗ್ ಮುಂದ್ಕೋಗ್. ಅರೆ ಅರೆ ಒಂದೊಂದು ಹಣ್ಣ ಅವ್ನು ಯಾಕನ ತಕೊಂಡ್ ಬಡಿಯಲ್ಲ ಹೇಳ್ತೀನಿ ಮಂಜ. ಅಲ್ಲಿ ಏನು ಅವರೇ ಬಡಿಯಕ್ಕಲ್ಲಿ ಹೊರಚ್ತಾನ ಹಂಗೇನ. ಪಾಸ, ನನಗೆ ಈಗಿಂದ ಇಲ್ಲಿ ಎದ್ದು ಬರಕ್ ಆಗ್ತಿಲ್ಲ, ಇಲ್ಲಿ ಮಣಿಕೆಮಾಗ ಆಗ್ತಿಲ್ಲ, ಹೊಡೆಯಕ್ಕೆಲ್ಲ ಕೊಲ್ಲು ಒತ್ತುತ್ತಾವೆ ನಾನು ಅಂತ ನಾನು ನೋವು ಪಟ್ಕೊಂಡ್ ಮೈಕೊಂಡಿದ್ದೀನಿ. ಬೇಡ ನನ್ನ ಮಗನೇ, ಏನ್ ನಿಂದು ಈಗ ಹೊರಚ್ತೀಯ ಹಂಗೇನ? ನಿಧಾನಕ್ಕೆ ಮಾತಾಡೋ ಲೋಪರು, ಕೋಳಿ ಬೆದ್ರಕಮಲ್ವೇ ಹೊರಚ್ತಾನ ಹಂಗೆ ಒಳ್ಳೆ ಸೈರನ್ ಸೈರನ್ ಕೂಗ್ದಂಗೆ. ನೀನ್ ಮತ್ತೆ ಏನ ನಿಂದು? ಸಾರಿ ಸಾರಿ ಲೋಕಂದು ಹಣ್ಣ ಮಂಜಿಂದ ಹಣ್ಣ. ಅರೆ ನಮ್ದು ಕ್ಯಾಗೆ ಐತೆ ಗೊತ್ತು ಡೌಟ್. ಅರೆ ಲೋಕಂದು ಹಣ್ಣಾಗೆ ಎಲ್ಲಿ ಬಂದಿ ಅಕ್ಕ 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 ಅಂತ ಹೇಳ್ಬಿಟ್ಟೈತೆ ಇಲ್ಲ ಕೋಳಿಗೆ ಲೋಕಂದು ಹಣ್ಣಾಗೆ ಭಾಷೆ ಅರ್ಥ ಆಗ್ಬಿಟ್ಟೈತೆ. ನನ್ ಮಗನ ಕೋಳಿಗಿಲ್ ತಕೊಂಡು ಯಾಸಿತೀನಿ ನೋಡು, ಆಮೇಕಿಂದ ಅರ್ಥ ಆಗ್ತೈತೆ ಇಲ್ವೋ ಹೇಳಿಸ್ತೀನಿ. ಚಿಕ್ಕ ಮುಚ್ಕೊಂಡು ಅಲ್ಲಿ ಆ ಮರದ ಚೇರ್ ಐತ್ ನೋಡಲ್ಲಿ, ಮುಚ್ಕೊಂಡ್ ಕೂಕೊಂಬೇಕು, ಕೈ ಕಟ್ ಬಾಯಿ ಮುಚ್ಕೊಂಡು. ಏನೋ ಉಸಿರು ಬಿಟ್ಟೆ ತುಳಿದು ಬಿಡ್ತೀನಿ ಇಟ್ಕೊಂಡು, ಸುಮ್ಮ ಕೂಕಳ ಅಲ್ಲಿ. ಅವ್ರ ನಮ್ದುಗೆ ಬೈತಾರೆ ಇಬ್ರಿಗೆ ಸೇರ್ಕೊಂಡ್ಬಿಟ್ಟಿ. ಆಯ್ತು ಆಯ್ತು. ಹಾ ಲೋಕಿ, ಕಳ್ಸ ಕಳ್ಸ, ಇನ್ನೊಂದ್ರ ಒಟ್ಟು ಹತ್ರ ಕಳ್ಸ. ಕ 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 ಕ. ಬಂತು ಕಣ ಬಂತು ಕಣ, ಭಾಷೆ ಹೇಳಿದ್ ಕರೆಕ್ಟ್ ಕಣ ಲೋಕಿ. ನಿನ್ ಭಾಷೆ ಕೋಳಿಗೆ ಅರ್ಥ ಆಗ್ತೈತೆ, ಮುಂದ್ ಮುಂದ್ಕೆ ಬತ್ತೈತೆ. ಚಿಕ್ಕ ಮುಚ್ಕೊಂಡಿರಲ್ಲ, ನೀನ್ ಮಾತಾಡ್ಬೇಡ ಇವಾಗ. ಎರಡ್ ಗಿಡ ಮಟ್ಟ ತಕೊಂಡ್ ಸೆಣಿತೀನಿ ನೋಡು, ಸುಮ್ಮ ಮನಿಕೆ ನನ್ ಮಗನೇ. ಕ ಕ ಕ ಕ ಕ ಕ ಕ ಕ ಕ ಕ. ಮಂಜಿದ ಹಣ್ಣ ಮಂಜಿದ ಹಣ್ಣ, ನನಗೆ ಕುಚ್ಚು ಹೇಳ್ಬೇಕು ಅನ್ನಿಸ್ತಾ ಐತೆ, ನಿಮ್ಗೆ ಹೇಳ. ಇಲ್ಲಿ ಮನೆ ಕೆಣಕ್ ಆಗ್ದಂಗ್ ಸಾಯ್ತಾ ಇದೀನಿ ನಾನಿಲ್ಲಿ. ಈ ಬೇಡಲ್ಲಿ ಹೇಳ್ಬೇಕು ಅನ್ನಿಸ್ತಾ ಐತೆ. ನೀನೇನು ಹೇಳ್ಬೇಡ, ಸುಮ್ಮನೆ ಕುಕ್ಕಳಲ್ಲಿ. ಅರೆ ನೈ ಮಂಜಿಂದ ಅಣ್ಣ, ನಮ್ಗೆ ಹೇಳ್ಬೇಕು ಅನ್ಸ್ತೈತೆ, ನಮ್ಗೆ ಹೇಳ್ಬಿಟ್ಟೈತೆ. ನನ್ನ ಮಗ ಭಾಷೊಂದು ಒಂದೊಂದಲ್ಲ ಅಣ್ಣ ಕಾಟ ನಂಗೆ. ಅದೇನ್ ಹೇಳ್ಬೇಕು ಅನ್ನಿಸ್ತೈತಿ, ಏತ್ ಬಿಡಪ್ಪ ಹೋಗ್ಲಿ ನಿಧಾನಕ್ಕೆ. ಏನಾನ ಜೋರಾಗಿ ಹೇಳಿ ಕೋಳಿ ಅತ್ತ ಇತ್ತ ಏನಾನ ಓತೋ ಏನಿಲ್ಲ, ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅರೆ ಕುಚ್ಚಿನೈ ಬಂದಿದ್ದ ಅಣ್ಣ, ನಿಂದು ಮನೆ ಕಡ್ಡೈತೆ ಇಲ್ಲ, ಆ ಫಸ್ಗೆ ನಡ್ಬಿಟ್ಟಿ ನಮ್ದಿಗೆ ಏಕ್ ಗಾನಾಗೆ ಗ್ಯಾಪ್ನಕ್ಕೆ ಬಂದ್ಬಿಟ್ಟೈತೆ. ಎತ್ತಿ ಏರಿಗೆ ಹೇಳಿದ್ರೆ ಕ್ವಾಣ ನೀರಿಗೆ ಎಳಿತೆ ಅಂತೆ. ಇವನ್ ನೋಡಿದ್ರೆ ಕೋಳಿ ಹಿಡಿಯುವಂತ ಮನಗೂಸವ್ ನನ್ನಲ್ಲಿ. ಈ ಬೇಡ ನೋಡಿದ್ರೆ ಗಾನ ಗ್ಯಾಪ್ನಕ್ ಬರ್ತೈತೆ. ನಂಗೆ ಅದೇ ಬರ್ತೈತೆ ಸರಿಯಾಗಿ. ಸುಮ್ಮನ್ ಕೂಕಳಲ್ಲ ಅಂದ್ರೆ ಇಲ್ದವೆಲ್ಲ ಶಾಸ್ತೆ ಹೊಡಿತಾನೆ ಶಾಸ್ತೆನ. ಸುಮ್ಮನ್ ಕೂಕಳಲ್ಲ ಪಾಶ, ಎಷ್ಟು ಹಿಂಸೆ ಕೊಡ್ತಲ್ಲ ನೀನು. ಅರೆ ನಮ್ದು ಗಾನಾಗೆ ಹಾಡಂಗಿಲ್ಲ ನಿಮ್ದು ಹಬ್ರದ್ದು ಒಳಗೆ. ನಮ್ದುಗೆ ನಿಧಾನಾಗಿ ಹಾಡ್ಕೊಂಡ್ ಬಿಟ್ಟೈತೆ ಬಿಡಿ. ನೀನ್ ಕಳ್ಸ ಲೋಕಿ, ಕಳ್ಸ ಕಳ್ಸ, ಇದೊಂದ್ ಚೂರ್ ದೂರ ಅಷ್ಟೇ, ಹತ್ರಕ್ ಬರ್ಲಿ ಹಿಡ್ದಾಕ್ಬಿಡ್ತೀನಿ. ಬಂತು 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 ಬಂತು, ಇನ್ನೊಂಚೂರು ಇನ್ನೊಂಚೂರು. Quack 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 quack.
ಹಾಕ್ಸಿ. ಅಯ್ಯೋ ಗೊಣ್ಣೆ ಸೊರಕ್ ನನ್ನ ಮಗನೇ, ನಿನಗ್ ಸೀನಕ್ಕೆ ಇನ್ಯಾವ್ದು ಟೈಮ್ ಸಿಗ್ಲಿಲ್ವೇನೋ ಲೋಪರ್. ಮುರುಗಾಗೆ ತಪ್ಪಿಸ್ಕಂತು, ಮುರುಗಾಗೆ ತಪ್ಪಿಸ್ಕಂತು.